ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಭಾರತೀಯ ಅಂಚೆ ಇಲಾಖೆ ಮಂಡ್ಯ ವಿಭಾಗ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿಭಾಗೀಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಚ್ ಎಲ್ ನಾಗರಾಜ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಭಾಗ ಅಂಚೆ ಅಧೀಕ್ಷಕರಾದ ಲೋಕನಾಥ್ ಎಂ ರವರು ವಹಿಸಿದರು.
ನಂತರ ಮೇಲುಕೋಟೆ ಸಬ್ ಪೋಸ್ಟ್ ಆಫೀಸ್. ಕೊಡ್ತೀನಿ. ಯಾರಾದರೂ ಬರಬೇಕಾಗಿ ಕೋರಿಕೆ. ಶ್ರೀಕಾ ಶ್ರೀಕಾಂತ್ ಸರ್, ಮದ್ದೂರು ಪೋಸ್ಟ್ ಮಾಸ್ಟರ್ ಸರ್.
ಮುಂದೆ ನೆರೆದಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಮಿತ್ರರೇ, ಇದು ಒಂದು ಸಾಧಕರ ಸಾಧನೆಯ ಒಂದು ಸಮಾವೇಶ ತಮ್ಮೆಲ್ಲರಿಗೂ ಕೂಡ ಈಗಾಗಲೇ ಕೊಂಡ್ಕೊಳ್ಳೋದೊಂದು ಅದರ ಹಿಂದೆನೂ ಕೂಡ ಅಷ್ಟೇ ಪರಿಶ್ರಮಗಳಿರ್ತಕ್ಕಂಥದ್ದು ಕೂಡ ನಮಗೆ ಎಲ್ರಿಗೂ ಕೂಡ ತಿಳಿಸ್ತಕ್ಕಂಥ ವಿಚಾರ.
ಅಂಚೆ ಪಾಲಕರೇ, ಮುಖ್ಯ ಪ್ರಧಾನ ಅಂಚೆ ಪಾಲಕರೇ ಹಾಗೂ ಎಲ್ಲ ಪೋಸ್ಟಲ್ ಅಸಿಸ್ಟೆಂಟ್ಸ್, ಗ್ರಾಮೀಣ ಡಾಕ್ ಸೇವಕರು, ಪೋಸ್ಟ್ಮನ್ ಸ್ಟಾಫ್, ಎಲ್ಲ ನನ್ನ ಮಿತ್ರರೇ, ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇದು ನನಗೆ ಏಪ್ರಿಲ್ ತಿಂಗಳಲ್ಲಿ ಮಾಡಬೇಕನ್ನೋ ಒಂದು ಮನಸ್ಸಿತ್ತು. ಸೊ ಏಪ್ರಿಲ್ ತಿಂಗಳಲ್ಲಿ ಮಾಡಲಿಕ್ಕೆ ಆಗಲಿಲ್ಲ, because ನಮಗೆ ಒಂದು ಕರೆಕ್ಟಾದ ಡಾಟಾ ಬೇಕು. ನಾವು ಪ್ರಶಸ್ತಿ ಕೊಡಬೇಕಾಗಬೇಕಾದ್ರೆ ಅದನ್ನು ಎನಲೈಸ್ ಮಾಡಬೇಕಾಗತ್ತೆ. ಯಾವುದೇ ಒಂದು ಅದು ಸರಿಯಾದ ವ್ಯಕ್ತಿಗೆ ತಲುಪಬೇಕು ಮುಖ್ಯವಾಗಿ. ಆ ಒಂದು ನಿಟ್ಟಿನಲ್ಲಿ ಕಡೆಗೆ ಇವತ್ತು ಬುದ್ಧ ಪೂರ್ಣಿಮಾ ರಜೆ ಇದೆ. ಆ, ಎಲ್ಲರ ರಜೆ ಒಂದು ದಿನ ನಾವು ತಗೊಂಡಿದ್ದೀವಿ ಇವತ್ತು. ಯಾಕಂತಂದರೆ ವರ್ಕಿಂಗ್ ಡೇಯಲ್ಲಿ ಇದನ್ನು ಮಾಡಿದರೆ ಎಲ್ರಿಗೂ ತೊಂದರೆ ಆಗುತ್ತೆ. ಯಾಕಂದರೆ ನಾವು ಮುಖ್ಯವಾಗಿ ಸಾರ್ವಜನಿಕ ಸೇವೆಯಲ್ಲಿ ಇರುವವರು. ಸಾರ್ವಜನಿಕರಿಗೆ ನಾವು ಯಾವುದೇ ಕಾರಣಕ್ಕೆ ಸರ್ವಿಸನ್ನು ಕೊಡಲಿಕ್ಕೆ ತೊಂದರೆ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮ ರಜೆಯನ್ನು ತಗೊಂಡಿದ್ದೀವಿ. ಅದಕ್ಕಾಗಿ ವಿಷಾದಿಸ್ತಾ ಆ, ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಈ ಒಂದು ಪ್ರಶಸ್ತಿ ಪ್ರದಾನ ಕಳೆದ ಎರಡು ವರ್ಷಗಳಿಂದ ಈ ಕಾರ್ಯಕ್ರಮ ಆಗಲಿಲ್ಲ. ಈ ವರ್ಷ ನನಗೆ ಇದನ್ನು ಮಾಡಲೇಬೇಕನ್ನೋ ಒಂದು ಮನಸ್ಸಿತ್ತು. ಯಾಕಂದರೆ ನಾವು ಈಗ ತಮಗೆಲ್ಲ ಗೊತ್ತಿದೆ, ಸರ್ಕಾರದ ಎಲ್ಲ ಯೋಜನೆಗಳು ನೇರ ನಗದು ವರ್ಗಾವಣೆ ಆದಮೇಲೆ, ಡಿ ಬಿ ಟಿ ಪ್ರೊಸೆಸ್ ಅಂದರೆ ಆಧಾರ್ ಸೀಡಿಂಗ್ ಬೆನಿಫಿಟ್ ಸ್ಟಾರ್ಟ್ ಆದಮೇಲೆ ಜನರು ಪೋಸ್ಟ್ ಆಫೀಸಿಗೆ ಬರುವಂಥದ್ದು ಜಾಸ್ತಿ ಆಗಿದೆ. ಅಂದರೆ ಸರ್ ಆಗ ಹೇಳಿದರು, ಒಂದು ಮಿನಿಮಮ್ ಗವರ್ಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅಂತ. ಅದಕ್ಕೆ ನಾವು ಬದ್ಧರಾಗಿರ್ಬೇಕಂತ ನಮ್ಮ ಉದ್ದೇಶ ಕೂಡ ಅದೇನೆ. ನಮ್ಮ ಲೋಗೋ ಧ್ಯೇಯ ಏನಿದೆ, ಅಹರ್ನಿಶಿ ಸೇವಾಮಯ ಅಂತ. ನಾವು ಜನರಿಗೋಸ್ಕರ ಇರೋದು. ಅದಕ್ಕೋಸ್ಕರ ಆ ಸೇವೆಗಳನ್ನು ನಾವು ಮಾಡುವಾಗ ನಮ್ಮಲ್ಲಿಗೆ ಬಹಳಷ್ಟು ಗ್ರಾಹಕರು ಬರ್ತಾ ಇದ್ದಾರೆ. ಸೊ ಅವರಿಗೆ ನಮ್ಮ ಸೇವೆ ಅಗತ್ಯ ಬೇಕು, ಅವರ ಸರ್ವಿಸಸ್ಗಳನ್ನು ಅವರ ಮನೆ ಬಾಗಿಲಲ್ಲಿ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಕಳೆದ ಒಂದು ಆರು ತಿಂಗಳಲ್ಲಿ ಬಹಳಷ್ಟು ಜನಸಂಪರ್ಕ ಅಭಿಯಾನ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಡಾಕ್ ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್.
ನಾವು ಎಲ್ಲ ನಮ್ಮ ಪೋಸ್ಟ್ ಆಫೀಸಲ್ಲಿರುವಂಥ ಎಲ್ಲ ಸ್ಕೀಮ್ಗಳನ್ನು ಜನರ ಹತ್ರ ತಗೊಂಡೋಗಿ ಅದರ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಆ ಅಲ್ಲಿ ಅವರಿಗೆ ಆ ಸರ್ವಿಸಸನ್ನು ಕೊಡುವಂಥದ್ದು. ಮುಖ್ಯವಾಗಿ ಪೋಸ್ಟ್ ಆಫೀಸಲ್ಲಿರುವಂಥ ಅಕೌಂಟ್ಗಳು, ಯಾರಿಗೆ ಆಧಾರ್ ಸೀಡಿಂಗಿಂದಾಗಿ ಸರ್ಕಾರದಿಂದ ಬೆನಿಫಿಟ್ಸ್ಗಳು ಬರ್ತಾ ಇಲ್ಲ, ಅದನ್ನು ತೆಗೆಸಿಕೊಡುವಂಥ ಕೆಲಸಗಳು. ಆಧಾರ್, ಈಗ ಒಂದು ವ್ಯಕ್ತಿ ಆಧಾರ್ ಸರಿ ಇದ್ರೆ ಮಾತ್ರ ಅವರಿಗೆಲ್ಲ ಬೆನಿಫಿಟ್ಸ್ ಬರುತ್ತೆ. ಸೊ ಆಧಾರನ್ನು ಸರಿಪಡಿಸುವಂಥ ಕೆಲಸಗಳು. ಸೊ ಅದರ ಜೊತೆಗೆ ಪೋಸ್ಟ್ ಆಫೀಸ್ ಈಗ ಡಿಜಿಟಲ್ ವ್ಯವಹಾರಗಳನ್ನು ಮಾಡ್ತಾ ಇದೆ. ಸೊ ಆ ಡಿಜಿಟಲ್ ವ್ಯವಹಾರದಲ್ಲಿರುವಂಥ I P P B, India Post Payment Bank, ಅದರಲ್ಲಿರುವಂಥ ಸೌಲಭ್ಯಗಳನ್ನು ಜನರಿಗೆ ಕೊಡುವಂಥದ್ದು. ನಾವೊಂದು ಆರು ತಿಂಗಳ ಹಿಂದೆ ಆ, ನಮ್ಮ ಮಂಡ್ಯ ವಿಭಾಗದಲ್ಲಿ ಒಂದು ಜಿ I G, ಅಂದರೆ ಆಕ್ಸಿಡೆಂಟಲ್ ಗಾರ್ಡ್ ಪಾಲಿಸಿ ಏನು ಮಾಡಿರ್ತಾರೆ, ಆ ಒಂದು ಕ್ಲೇಮನ್ನು ಕೊಟ್ಟಿವಿ. ನಮ್ಮ ಮಾಧ್ಯಮ ಮಿತ್ರರು ಬಹಳಷ್ಟು ಜನ ಅವತ್ತು ಬಂದಿದ್ರು ನಮ್ಮ ಆಫೀಸಿಗೆ. ಅದನ್ನು ಬಹಳಷ್ಟು ಕವರೇಜ್ ಕೂಡ ಮಾಡಿದರು. ಆ ಕವರೇಜಿಂದಾಗಿ, ಅಂದರೆ ಕೇವಲ ಒಬ್ಬ ವ್ಯಕ್ತಿ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಪೇಮೆಂಟ್ ಮಾಡಿ ಒಂದು ಇನ್ಸೂರೆನ್ಸ್ ಅನ್ನ ಮಾಡಿದ್ರು. ಆ ವ್ಯಕ್ತಿ ಅಪಘಾತದಲ್ಲಿ ಮೃತಪಟ್ಟಾಗ ಆ ಕುಟುಂಬಕ್ಕೆ ಹತ್ತು ಲಕ್ಷ ಒಂದು.
ಇಲಾಖೆ ಭಾರತೀಯ ಅಂಚೆ ಇಲಾಖೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ದೇಶವನ್ನು ಕಟ್ಟಲಿಕ್ಕೆ, ಸಂಪರ್ಕ ವ್ಯವಸ್ಥೆನ ಬಲಪಡಿಸಲಿಕ್ಕೆ, ಜನಸಾಮಾನ್ಯರನ್ನು ಸಂಪರ್ಕ ವ್ಯವಸ್ಥೆ ಮಾಡಲಿಕ್ಕೆ ಬಹಳ ಬಹಳಷ್ಟು ಒಳ್ಳೆಯ ಹೆಸರನ್ನು ಮಾಡಿದಂಥ ಇಲಾಖೆ. ಇತ್ತೀಚಿನ ದಿನಗಳಲ್ಲಿ ಆಧುನಿಕತೆ ಬಂದ ಕಾರಣದಿಂದಾಗಿ ಅಂಚೆ ಇಲಾಖೆಯನ್ನು ಹೆಚ್ಚು ಹೆಚ್ಚು ಜನ ಕೈ ಬಿಡ್ತಾ ಇದ್ರು. ಆದರೂ ಕೇಂದ್ರ ಸರ್ಕಾರ ಒಂದು ಹೆಚ್ಚಿನ ಮುತುವರ್ಜಿನ ವಹಿಸಿ ಮತ್ತೊಮ್ಮೆ ಅಂಚೆ ಇಲಾಖೆಯ ಗತವೈಭವವನ್ನು ಮರುಸೃಷ್ಟಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಅಂಚೆ ಇಲಾಖೆ ಎಲ್ಲ ಅಧಿಕಾರಿಗಳು, ತಳಮಟ್ಟದಿಂದ ಇರುವಂಥ ಮೇಲ್ಮಟ್ಟದ ಎಲ್ಲ ಅಧಿಕಾರಿಗಳು ಬಹಳ ನಿಷ್ಠೆಯನ್ನು ಇಟ್ಕೊಂಡು ಪರಿಶ್ರಮವನ್ನು ಹಾಕಿ ಹೊಸ ಹೊಸ ಯೋಜನೆಗಳ ಜಾರಿಗೊಳಿಸುವ ಮೂಲಕ ಗ್ರಾಮೀಣ ಪ್ರದೇಶದ ಜನರು ಕೂಡ ಹೆಚ್ಚು ಹೆಚ್ಚು ಸಂಪರ್ಕ ಮಾಡಲಿಕ್ಕೆ ಅವ್ರಿಗೆ ಬೇಕಾದಂಥ ಇನ್ಸೂರೆನ್ಸ್ ಇರ್ಬೋದು, ಬ್ಯಾಂಕ್ ಅಕೌಂಟ್ ಇರ್ಬೋದು, ಪೋಸ್ಟಲ್ ಅಕೌಂಟ್ ಇರ್ಬೋದು, ಹಾಗೆ ಅವ್ರಿಗೆ ಬೇಕಾದಂಥ ಸಂಪರ್ಕ ವ್ಯವಸ್ಥೆ ಮಾಡಲಿಕ್ಕೆ ಭಾಳಷ್ಟು ಹೊಸ ಯೋಜನೆಗಳನ್ನ ಅಳವಡಿಸ್ಕೊಂಡು ದುಡಿತಾ ಇದ್ದಾರೆ. ಅದು ಬಹಳ ಹೆಮ್ಮೆಯ ವಿಷಯ. ಮತ್ತು ಆ ನೌಕರರಲ್ಲಿರುವಂಥ, ಅಧಿಕಾರಿಗಳಿರುವಂಥ ಒಂದು ನಿಷ್ಠೆ, ಇದು ಗತವೈಭವದ ಒಂದು ಇಲಾಖೆ, ದೇಶವನ್ನು ಸಂಪರ್ಕ ಮಾಡೋದಕ್ಕೆ ಇದು ಬಹಳಷ್ಟು ಕೆಲಸ ಮಾಡಿರೋಂಥ ಇಲಾಖೆ, ಇದಕ್ಕೆ ಚೆನ್ನಾಗಿ ದುಡಿಬೇಕು ಅಂತೇಳಿ ದುಡಿದಿದ್ದಾರೆ. ಇವತ್ತು ನಮ್ಮ ಮಂಡ್ಯ ವಿಭಾಗದಿಂದ ನಮ್ಮ ಲೋಕನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅಥವಾ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳು ನೌಕರರಿಗೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಶ್ರಮವಹಿಸಿ ಹೆಚ್ಚು ಅಕೌಂಟ್ಗಳನ್ನ ತೆಗೆದಿರೋಂಥವ್ರು, ಜನರಿಗೆ ಇನ್ಸೂರೆನ್ಸ್ ಮಾಡಿಕೊಟ್ಟಿರೋಂಥವ್ರು, ಮತ್ತು ಕಚೇರಿಗಳನ್ನ ಸ್ವಚ್ಛವಾಗಿ ಇಟ್ಕೊಂಡಿರೋಂಥವ್ರು, ಜನರನ್ನ ಅಂಚೆ ಇಲಾಖೆ ಕಡೆ ಎಳಿತಾ ಇರೋ ಸೆಳೀತಾ ಇರುವಂಥ ನೌಕರ ವರ್ಗ ಏನು ಹೆಚ್ಚು ಶ್ರಮವನ್ನು ವಹಿಸಿದೆ, ಅವರೆಲ್ಲರೂ ಕೂಡ ಇವತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಿದ್ರು. ಬಹಳ ಸಂತೋಷ ಆಯಿತು. ಮಂಡ್ಯ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಅಂಚೆ ಇಲಾಖೆ ಹೆಚ್ಚು ಸಕ್ರಿಯವಾಗಿ ಸಶಕ್ತವಾಗಿ ಕೆಲಸ ಮಾಡಲಿಕ್ಕೆ ದಾಪುಗಾಲಿಡ್ತಾ ಇದೆ. ಜನಸಾಮಾನ್ಯರಿಗೆ ಬೇರೆ ಬೇರೆ ಬ್ಯಾಂಕಿಂಗ್ ವ್ಯವಸ್ಥೆ ಕೊಡುವಂಥ ಎಲ್ಲ ಸೌಲಭ್ಯಗಳನ್ನು ಪೋಸ್ಟ್ ಡಿಪಾರ್ಟ್ಮೆಂಟು ಕೂಡ ಕೊಡ್ತಾ ಇರೋಂಥದ್ದು ಬಹಳ ಸಂತೋಷ ಸಂಗತಿ. ಜನರು ತಮ್ಮ ಮನೆ ಬಾಗಿಲಿಗೆ ಸೇವೆಯನ್ನು ಕೊಡುವಂಥ ಅಂಚೆ ಇಲಾಖೆಯನ್ನು ಮನಪೂರ್ವಕವಾಗಿ, ವಿಶ್ವಾಸಪೂರ್ವಕವಾಗಿ, ಪ್ರೀತಿಯಿಂದ ಸ್ವಾಗತಿಸಬೇಕು. ಅವ್ರ ಜೊತೆ ಹೆಚ್ಚು ಸಂಪರ್ಕ ಇಟ್ಕೋಬೇಕು. ಅವರು ನಿಮ್ಮ ವಿಮೆಗೆ, ನಿಮ್ಮ ಜೀವನಕ್ಕೆ, ನಿಮ್ಮ ಆರ್ಥಿಕ ಭದ್ರತೆಗೆ ಎಲ್ಲ ರೀತಿಯ ಕೂಡ ಸಹಕಾರವನ್ನು ಕೊಡಲಿಕ್ಕೆ ಅವರು ಸಶಕ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅವರೊಂದಿಗೆ ಒಳ್ಳೆ ಸಂಪರ್ಕ ಬೆಳೆಸಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾರೆ.